ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಉದ್ದದ ಭಾಷಣಗಳನ್ನು ಕೂಡ ಮಾಡ್ತಾರೆ ಕಾಂಗ್ರೆಸ್ ಪಕ್ಷ ಅನುಷ್ಠಾನಕ್ಕೆ ತಂದ್ಬಿಟ್ಟಿದ್ದೇವೆ ಹೇಳಿ ಬಿಂಬಿಸ್ತಕ್ಕಂಥ ಪ್ರಯತ್ನ ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡ್ತಾ ಇದೆ ನುಡಿದಂತೆ ನಡೆದ ಸರ್ಕಾರ ಈ ಇಲಾಖೆಗಳು ಪಿಡಬ್ಲ್ಯೂಡಿ ಇರಿಗೇಷನ್ ಬೇರೆ ಬೇರೆ ಇಲಾಖೆಗಳು ಒಟ್ಟು ರಾಜ್ಯ ಇವತ್ತು ವಿದ್ಯುತ್ ಬಿಲ್ ಅನ್ನೇ ಕಟ್ಟಿಲ್ಲ ಅವರು ಎಲ್ಲರಿಗೂ ನಮಸ್ಕಾರ ಎಸ್ಸಿಪಿ ಟಿಎಸ್ಪಿಯ ಹಣದ ದುರ್ಬಳಕೆ ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಯಾವ ರೀತಿ ಆಗ್ತಾ ಇದೆ ಈ ವಿಚಾರವನ್ನ ಇಟ್ಕೊಂಡಿರುತ್ತೇನೋ ಕಾರ್ಯಾಗಾರದ ಆಯೋಜನೆ ಆಗಿದೆ ಈ ವೇದಿಕೆ ಮೇಲೆ ಆಸ್ಥೆಯಾಗಿರ್ತಕ್ಕಂಥ ಪ್ರತಿಪಕ್ಷದ ನಾಯಕರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರೇ ವಿಧಾನಸಭೆಯ ಉಪನಾಯಕರು ಆತ್ಮೇಲೆ ಆಗಿರ್ತಕ್ಕಂಥ ಶಾಸಕ ಮಂತ್ರ ಆಗ್ತಕ್ಕಂಥ ಅರವಿಂದ್ ಬೆಲ್ಲದ್ರ ಅವರೇ ಮಾಜಿ ಸಚಿವರು ಶಾಸಕರು ಹಿರಿಯರಾಗಿರ್ತಕ್ಕಂಥ ಸಿ ಪಾಟೀಲ್ ರವರೇ ಮಾಜಿ ಸಚಿವರು ಹಿರಿಯರಾಗಿರ್ತಕ್ಕಂಥ ಎನ್ ಮಹೇಶ್ ರವರೇ ಎಸ್ಸಿ ಮೋರ್ಚಾದ ರಾಜ್ಯದ ಅಧ್ಯಕ್ಷರು ಶಾಸಕ ಮಿತ್ರರಾಗಿರ್ತಕ್ಕಂಥ ಸಿಮೆಂಟ್ ಅವರೇ ಎಸ್ಪಿ ಮೋರ್ಚಾದ ರಾಜ್ಯ ಅಧ್ಯಕ್ಷ ಆಗಿರ್ತಕ್ಕಂಥ ಬಂಗಾರು ಹನುಮಂತರವರೇ ಶಾಸಕ ಮಿತ್ರರಾಗಿರ್ತಕ್ಕಂಥ ಮಾನಪ್ಪ ವಜ್ಜಲ್ ಅವರೇ ದುರ್ಯೋಧನ ಐಹೊಳೆ ಅವರೇ ಚಂದ್ರು ಲಮಾಣಿ ಅವರೇ ವೇದಿಕೆ ಮುಂಭಾಗದಲ್ಲಿ ಆಸರಾಗಿರ್ತಕ್ಕಂಥ ಶಾಸಕ ಮಿತ್ರರೇ ವಿಧಾನ ಪರಿಷತ್ ಸದಸ್ಯರೇ ಮಾಜಿ ಶಾಸಕರೇ ಜಿಲ್ಲೆಯ ಎಲ್ಲ ಅಧ್ಯಕ್ಷರೇ ಪಕ್ಷದ ಹಿರಿಯ ಕಾರ್ಯಕರ್ತ ಬಂಧುಗಳೇ ನಮ್ಮ ಮಧ್ಯೆ ಹಿರಿಯರಾಗಿರ್ತಕ್ಕಂಥ ಮಾನ್ಯ ಜಗದೀಶ್ ಜಿ ಅವರು ಅದೇ ರೀತಿ ವಾದಿರಾಜ್ ಜಿ ಅವರು ಬಂದಿರತಕ್ಕಂಥ ಎಲ್ಲ ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರೆ ಈ ಕಾಂಗ್ರೆಸ್ ಸರ್ಕಾರ ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಸಾಕಷ್ಟು ಭರವಸೆಗಳನ್ನು ಕೊಟ್ಟು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದೆ ಅನೇಕ ಭರವಸೆಗಳನ್ನು ಕೊಟ್ಟು ಬಂದಿದೆ ಮತ್ತೊಂದು ಕಡೆ ಚುನಾವಣೆ ಬಂದಾಗಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಉದ್ದದ ಭಾಷಣಗಳನ್ನು ಕೂಡ ಮಾಡ್ತಾರೆ ಕಾಂಗ್ರೆಸ್ ಪಕ್ಷ ನೀವು ರಾಜ್ಯದಲ್ಲಿ ಎಲ್ಲೇ ಹೋಗಿ ನುಡಿದಂತೆ ನಡೆದ ಸರ್ಕಾರ ಅಂದ್ರೆ ಅವರು ಏನೇನು ಮ್ಯಾನಿಫೆಸ್ಟೋನಲ್ಲಿ ಪ್ರಣಾಳಿಕೆಗಳಲ್ಲಿ ಭರವಸೆಗಳನ್ನ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವ ಮುಂಚಿತವಾಗಿ ನೀಡಿದ್ದಾರೆ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಎಲ್ಲವನ್ನೂ ಕೂಡ ಅನುಷ್ಠಾನಕ್ಕೆ ತಂದ್ಬಿಟ್ಟಿದ್ದೇವೆ ಹೇಳಿ ಬಿಂಬಿಸ್ತಕ್ಕಂಥ ಪ್ರಯತ್ನ ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡ್ತಾ ಇದೆ ನುಡಿದಂತೆ ನಡೆದ ಸರ್ಕಾರ ಒಂದು ಕಡೆ ನುಡಿದಂತೆ ನಡೆದ ಸರ್ಕಾರ ಅಂತೇಳಿ ಅವರ ಬೆನ್ನ ಅವರು ತಡ್ಕೊಳ್ತಾ ಇದ್ದಾರೆ ಮತ್ತೊಂದು ಕಡೆಗೆ ಆಡಳಿತ ಆಡಳಿತಾವಧಿಯಲ್ಲಿ ರಾಜ್ಯಕ್ಕೆ ಯಾವ ರೀತಿ ಅನ್ಯಾಯ ಆಗ್ತಾ ಇದೆ ರೈತರಿಗೆ ಯಾವ ರೀತಿ ಅನ್ಯಾಯ ಆಗ್ತಾ ಇದೆ ಬಡವರಿಗೆ ಯಾವ ರೀತಿ ಅನ್ಯಾಯ ಆಗ್ತಾ ಇದೆ ಯುವ ಯುವಕರಿಗೆ ಯಾವ ರೀತಿ ಅನ್ಯಾಯ ಆಗ್ತಾ ಇದೆ ಇದು ಒಂದು ಭಾಗ ಆದ್ರೆ ಮತ್ತೊಂದು ಕಡೆ ಈ ಎಸ್ ಸಿ ಪಿ ಡಿಎಸ್ಪಿ ಹಣದ ದುರ್ಬಳಕೆ ಅದೇ ಯಾವ ಈ ರಾಜ್ಯದ ಪರಿಷ್ಠ ಜಾತಿ ಪರಿಷ್ಠ ಪಂಗಡಗಳ ಆ ಸಮುದಾಯಗಳ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಈ ಶೋಷಿತ ಸಮುದಾಯಗಳನ್ನ ಮೇಲೆತ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕಾಗಿತ್ತು ಯಾವ ಕಾಂಗ್ರೆಸ್ ಸರ್ಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಪವನ್ನ ಮಾಡ್ತಾರೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗ ಯಾವ ರೀತಿ ಸಮುದಾಯಗಳಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಇದನ್ನ ನಮ್ಗಳಿಗೆ ಅರ್ಥ ಆಗಿದೆ ಅಂದ್ರೆ ರಾಜ್ಯದಲ್ಲಿ ಹೊತ್ತು ಆ ಸಮುದಾಯ ಸಮುದಾಯಗಳ ಮತ್ತೆ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಇವತ್ತು ನಮ್ಮೆಲ್ಲರ ನೇತೃತ್ವದಲ್ಲಿ ಆಗ್ಬೇಕಾಗಿದೆ ಆ ಆ ಕಾರಣಕ್ಕೋಸ್ಕರ ಸೇರಿರ್ತಕ್ಕಂಥದ್ದು ಅನೇಕ ಅಂಕಿಅಂಶಗಳು ಇವತ್ತನೇ ಕಾರ್ಯಾಗಾರದಲ್ಲಿ ಅಲ್ಲ ನೀಡಿದ್ದಾರೆ ಒಂದೇ ಒಂದು ಅಂಶದಲ್ಲಿ ಉಲ್ಲೇಖ ಮಾಡ್ತಕ್ಕಂಥದ್ದು ಇವತ್ತು ಎಸ್ ಸಿ ಪಿ ಟಿಎಸ್ಪಿ ಈ ಯೋಜನೆಗೆ ಕಳೆದ ಫೈನಾನ್ಷಿಯಲ್ ಇಯರ್ ಅಲ್ಲಿ ಅಥವಾ ಕಳೆದ ಬಜೆಟ್ನಲ್ಲಿ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಹದಿನಾಲ್ಕು ಕೋಟಿ ರೂಪಾಯಿಗಳನ್ನ ಈ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿರ್ತಕ್ಕಂಥದ್ದು ಯೋಜನೆಗೆ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಹದಿನಾಲ್ಕು ಕೋಟಿ ಯೋಜನಾ ಗಾತ್ರ ಅದ್ರ ಆದರೆ ಬಿಡುಗಡೆ ಆಗಿರ್ತಕ್ಕಂಥದ್ದು ಇಪ್ಪತ್ತ್ ಮೂರು ಸಾವಿರದ ನಾನೂರ ಎಂಬತ್ತೈದು ಕೋಟಿ ಮತ್ತೊಮ್ಮೆ ಹೇಳ್ತೇನೆ ಯೋಜನಾ ಗಾತ್ರ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಹದಿನೈದು ಕೋಟಿ ಆದರೆ ಬಿಡುಗಡೆ ಅಂತೇಳಿ ಬಿಡುಗಡೆ ಆಗಿರ್ತಕ್ಕಂಥದ್ದು ಇಪ್ಪತ್ಮೂರು ಸಾವಿರದ ನಾನೂರ ಎಂಬತ್ತೈದು ಕೋಟಿ ಅದರಲ್ಲೂ ಹೆಚ್ಚಾಗಿರ್ತಕ್ಕಂಥದ್ದಷ್ಟು ಇಪ್ಪತ್ತು ಸಾವಿರದ ನಾನೂರ ನಾಲ್ಕು ಕೋಟಿ ರೂಪಾಯಿ ಮಾತ್ರ ಯಾವ ರೀತಿ ಈ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ಎಲ್ಲ ಹೈಂದದ ಉದ್ಧಾರಕರು ಅಂತೇಳಿ ಏನು ಉದ್ದದ ಭಾಷಣ ಬೀಗುತ್ತಾರೆ ಇಂಥ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಪರಿಶಿಷ್ಟ ಜಾತಿ ಪರಿಷ್ಠ ಪಂಗಡಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ನಮ್ಮ ರಾಜ್ಯದಲ್ಲಿ ಅನ್ನೋದನ್ನ ನಾವು ಒಂದು ಕ್ಷಣ ಇದ್ರ ಬಗ್ಗೆ ಚಿಂತನೆ ಮಾಡಬೇಕಾಗಿದೆ ಯಾಕಂದ್ರೆ ರಾಜಕೀಯ ಪಕ್ಷವಾಗಿ ನಮ್ಮ ಕರ್ತವ್ಯ ಇದೆ ನಮ್ಮ ಕರ್ತವ್ಯ ಇದೆ ಭಾರತೀಯ ಜನತಾ ಪಾರ್ಟಿಯ ದೇಹ ಉದ್ದೇಶ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಸವಲತ್ತುಗಳು ತಲುಪಬೇಕು ಅಂತಕ್ಕಂಥ ಅಂತ್ಯೋದಯ ಅಂತ ನಾವು ಮಾತನಾಡ್ತೇವೆ ಆದ್ರೆ ವಿಪಕ್ಷ ಸ್ಥಾನದಲ್ಲಿ ಕೂತಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ನಮ್ಮ ಜವಾಬ್ದಾರಿಯೂ ಕೂಡ ಅಷ್ಟೇ ಇದೆ ಆಡಳಿತದ ಚುಕ್ಕಾಣಿ ಹಿಡಿದಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರವನ್ನ ಮುಖ್ಯಮಂತ್ರಿಗಳನ್ನ ಇವರ ಭರವಸೆ ಕೊಟ್ಟಂತ ಭರವಸೆಗಳು ಒಂದು ಕಡೆ ಆದ್ರೆ ಇವತ್ತು ಪರಿಷ್ಠ ಜಾತಿ ಪರಿಷ್ಠ ಪಂಗಡಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವು ಒಂದು ರಾಜಕೀಯ ಪಕ್ಷವಾಗಿ ಕಣ್ಮುಚ್ಕೊಂಡು ಕೂರೋದಕ್ಕೆ ಸಾಧ್ಯ ಇಲ್ಲ ಅಕ್ಷಮ್ಯ ಅಪರಾಧ ಇದನ್ನು ನಾವು ನೀವು ನಾಲ್ಕು ಕೋಣೆಗಳ ಮಧ್ಯೆ ಗೋಡೆಗಳ ಮಧ್ಯೆ ಕೂತು ಮಾತನಾಡಿ ಚರ್ಚೆ ಮಾಡಿ ಹಾಗೆ ಅಂತಂದ್ರೆ ಸಾಕಾಗೋದಿಲ್ಲ ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಕಳೆದ ಎರಡು ವರ್ಷದಲ್ಲಿ ಅನೇಕ ಹೋರಾಟಗಳನ್ನು ನಾವು ಕೈಗೆತ್ತಿಕೊಂಡಿದ್ವಿ ವಿಶೇಷವಾಗಿ ಎಸ್ ಸಿಪಿಟಿಎಸ್ಪಿ ವಿಚಾರದಲ್ಲೂ ಕೂಡ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ತಾಲೂಕು ಕೇಂದ್ರಗಳಲ್ಲೂ ಕೂಡ ನಾವು ಹೋರಾಟವನ್ನು ಮಾಡಿದ್ದೇವೆ ಆದ್ರೆ ಈ ಬಂಡ ಸರ್ಕಾರ ಮುನ್ನ ಆದ್ರ ಅದರಿಂದೇ ಹಿಂದೆ ಸರಿಲಿಲ್ಲ ಈಗಾಗಲೇ ಕಳೆದ ಬಜೆಟ್ ಅಲ್ಲಿ ಈಗಾಗಲೇ ಚರ್ಚೆ ಆದಾಗ ಹದ್ನಾಲ್ಕು ಹದಿನೈದು ಸಾವಿರ ಕೋಟಿ ಇವತ್ತು ಆ ಸಮುದಾಯದ ಏಳಿಗೆಗೆ ಮೀಸಲಿಟ್ಟಿರ್ತಕ್ಕಂಥ ಹಣ ಬೇರೆ ಕಡೆ ದುರ್ಬಳಕೆ ಆಗಿರ್ತಕ್ಕಂಥದ್ದು ಮುಖ್ಯಮಂತ್ರಿಗಳು ಬರಂತ ಮಾರ್ಚ್ ಏಳನೇ ತಾರೀಕು ಮತ್ತೊಂದು ಬಜೆಟ್ ಅನ್ನು ಮಂಡನೆ ಮಾಡ್ತಾರೆ ನಾವು ಒಂದು ವಿರೋಧ ಪಕ್ಷವಾಗಿ ಕೈ ಕಟ್ಕೊಂಡು ಕೂತ್ಕೊಂಡ್ರೆ ಈಗಾಗಲೇ ಅವ್ರು ಮಾಡಿದ್ರೆ ಮತ್ತೆ ಹದಿನೆಂಟು ಇಪ್ಪತ್ತು ಸಾವಿರ ಕೋಟಿ ಪರಿಷ್ಠ ಜಾತಿ ಪರಿಷ್ಠ ಪಂಗಡಕ್ಕೆ ಮೀಸಲಿಟ್ಟತಕ್ಕಂಥ ಹಣ ಮತ್ತೆ ಒಂದು ಡೈವರ್ಟ್ ಮಾಡ್ತಕ್ಕಂಥ ಕೆಲಸ ಸಿದ್ದರಾಮಯ್ಯ ಅವರು ಮಾಡ್ತಾರೆ ಮಾಡೇ ಮಾಡ್ತಾರೆ ಯಾಕೆಂದ್ರೆ ಸರ್ಕಾರದಲ್ಲಿ ಹಣ ಇಲ್ಲ ಇವತ್ತು ನನ್ನ ದಿನ ನಾನು ಪತ್ರಿಕಾಗೋಷ್ಠಿ ಮಾಡ್ತಾರೆ ಅನ್ನೋ ಅನೇಕ ವಿಚಾರಗಳನ್ನ ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೇನೆ ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ ಗಮನಿಸಬೇಕು ನಾನು ಪತ್ರಿಕಾಗೋಷ್ಠಿ ಮಾಡಬೇಕು ಅಂತ ಅನ್ಸಿರ್ಲಿಲ್ಲ ಯಾಕೆಂದ ಮಾಡಬೇಕು ಅಂತ ಅನ್ನಿಸ್ತು ಅಂತ ಹೇಳಿದ್ರೆ ಮೂರು ದಿನದ ಕೆಳಗೆ ಮಾನ್ಯ ಗೃಹ ಇಂಧನ ಸಚಿವರು ಜಾರ್ಜ್ ಅಂತ ಒಂದು ಹೇಳಿಕೆನ ಗಮನಿಸ್ತೇನೆ ಆ ಪತ್ರಿಕೆಯಲ್ಲಿ ಏನ್ ಹೇಳಿದ್ದಾರೆ ಇಂಧನ ಸಚಿವರು ನಾನು ಇತ್ತೀಚೆಗೆ ಸಚಿವರುಗಳನ್ನ ಸಚಿವರ ಜೊತೆ ಚರ್ಚೆ ಮಾಡಿದ್ದೇನೆ ಬಿಡಬ್ಲ್ಯೂಡಿ ಪಿಡಬ್ಲ್ಯೂಡಿ ಮಿನಿಸ್ಟರು ಇರಿಗೇಷನ್ ಮಿನಿಸ್ಟರು ಈ ರೀತಿ ನಾನಾ ಇಲಾಖೆ ಮಂತ್ರಿಗಳ ಜೊತೆ ಚರ್ಚೆ ಮಾಡಿದ್ದೇನೆ ಏನ್ ಚರ್ಚೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಒಟ್ಟಾರೆಯಾಗಿ ಇವತ್ತು ಈ ಇಲಾಖೆಗಳು ಪಿಡಬ್ಲ್ಯೂಡಿ ಇರಿಗೇಷನ್ ಬೇರೆ ಬೇರೆ ಇಲಾಖೆಗಳು ಒಟ್ಟು ರಾಜ್ಯ ಇವತ್ತು ವಿದ್ಯುತ್ ಬಿಲ್ ಅನ್ನೇ ಕಟ್ಟಿಲ್ಲ ಅವರು ಆರು ಸಾವಿರ ಕೋಟಿ ರೂಪಾಯಿ ಬಿಲ್ಗಳು ಪೇಮೆಂಟ್ ಇದೆ ಬಿಲ್ಗಳು ಪೆಂಡಿಂಗ್ ಇದೆ ಇವತ್ತು ಅಂದ್ರೆ ಎಂಥ ದಾರುಣ ಪರಿಸ್ಥಿತಿ ರಾಜ್ಯ ಬಂದು ಮುಟ್ಟಿದೆ ಅಂತ ಹೇಳಿದ್ರೆ ಪಿಡಬ್ಲ್ಯೂ ಇರಿಗೇಷನ್ ಅಂತ ಇಲಾಖೆಗಳು ಕೂಡ ವಿದ್ಯುತ್ ಬಿಲ್ ಅನ್ನು ಕಟ್ಟದೆ ಇರ್ತಕ್ಕಂಥ ಪರಿಸ್ಥಿತಿ ಒಂದು ಬಂದು ರಾಜ್ಯ ಮುಟ್ಟಿದೆ ಅಂತ ಹೇಳಿದ್ರೆ ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅನುಭವದ ಕೊರತೆ ಅಂತ ನೀವು ಹೇಳ್ತಿರೋ ಅಥವಾ ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡತಕ್ಕಂಥ ನಿಟ್ಟಿನಲ್ಲಿ ಅಸಹಾಯಕರಾಗಿ ಅಸಹಾಯಕವಾಗಿ ಇವತ್ತು ಸಿದ್ದರಾಮಯ್ಯ ಕರ್ನಾಟಕ ಅವರ ದುಸ್ಥಿತಿಗೆ ತಳ್ತಾ ಇದ್ದಾರೋ ಇದನ್ನು ನಾವು ಇವರು ಗಂಭೀರವಾಗಿ ಘೋಷಣೆ ಮಾಡಬೇಕಾಗಿದೆ ನನ್ನ ಹೇಳಿದೆ ಒಟ್ಟಾರೆ ನಮ್ಮ ಕರ್ನಾಟಕ ರಾಜ್ಯ ಯಾವ ದಿಕ್ಕಿಗೆ ಸಾಕ್ತಾ ಇದೇವೆ ಅಂತ ಹೇಳಿದ್ರೆ ಟೋಟಲ್ ಬ್ಯಾಂಕ್ ಕ್ರಪ್ಸಿ ಸರ್ಕಾರಿ ನೌಕರಿಗೆ ಸಂಬಳ ಕೊಡೋದಕ್ಕೂ ಹಣ ಇಲ್ಲ ಈ ಸರ್ಕಾರದಲ್ಲಿ ಇಲಾಖೆಗಳು ವಿದ್ಯುತ್ ಬಿಲ್ ಕಟ್ಟೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಕೆಎಸ್ಆರ್ಟಿಸಿ ಏಳು ಸಾವಿರ ಕೋಟಿ ಬಾಕಿ ಇದೆ ರಾಜ್ಯ ಸರ್ಕಾರದಿಂದ ಇದು ಇವತ್ತು ರಾಜ್ಯದ ಆರ್ಥಿಕ ಪರಿಸ್ಥಿತಿ ಹಾಗಾಗಿ ನಿನ್ನೆ ದಿನ ಮಾನ್ಯ ಮುಖ್ಯಮಂತ್ರಿ ಆಗ್ರಹ ಮಾಡಿದ್ದೇನೆ ವೈಟ್ ಪೇಪರ್ನ ಡಿಮಾಂಡ್ ಮಾಡಿದ್ದೇನೆ ಆರ್ಥಿಕ ಪರಿಸ್ಥಿತಿ ಬಗ್ಗೆ ಅಂದ್ರೆ ಬಹಳ ಗಂಭೀರವಾಗಿದೆ ಇದ್ರ ನಡುವೆ ಇವತ್ತು ರಾಜ್ಯದ ಅತ್ಯಂತ ಪರಿಷ್ಠ ಜಾತಿ ಪರಿಷ್ಠ ಪಂಗಡಕ್ಕೆ ಅನ್ಯಾಯ ನಿರಂತರ ಮಾಡ್ಕೊಂಡು ಬಂದಿದ್ದಾರೆ ನಾವು ಎಚ್ಚೆತ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಮುಂದಿನ ಬಜೆಟ್ ಅಲ್ಲೂ ಕೂಡ ಇದೇ ಕೆಲಸನೂ ಮಾಡೋರಿದ್ದಾರೆ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ ಅವರು ಹಾಗಾಗಿ ರಾಜಕೀಯ ಪಕ್ಷವಾಗಿ ಪ್ರತಿಪಕ್ಷವಾಗಿ ನಮ್ಮ ಆದ್ಯ ಕರ್ತವ್ಯ ಒಂದು ಸಮುದಾಯಗಳಿಗೆ ಒಂದು ಧ್ವನಿಯಾಗಿ ನಾವು ಹೋರಾಟವನ್ನು ರೂಪಿಸಬೇಕಾಗಿದೆ ಯಾವ ಪರಿಷ್ಠ ಜಾತಿ ಪರಿಷ್ಠ ಪಂಗಡಗಳ ಧ್ವನಿಯಾಗಿ ಅವರಿಗೆ ಶಕ್ತಿ ತುಂಬತಕ್ಕಂತ ಕೆಲಸ ಮಾಡಬೇಕಾಗಿದೆ ಅವರ ನಾವು ಹೋರಾಟವನ್ನು ಮಾಡಬೇಕಾಗಿದೆ ಜಾಗೃತಿಯನ್ನು ಮೂಡಿಸಬೇಕಾಗಿದೆ ಈ ಕೆಲಸವನ್ನ ಭಾರತೀಯ ಜನತಾ ಪಾರ್ಟಿ ನಾವು ಮಾಡಬೇಕು ಅಂತ ಇವತ್ತು ಜೊತೆ ಕಾರ್ಯಾಗಾರವನ್ನು ನಾವು ಆಯೋಜನೆ ಮಾಡಿರ್ತಕ್ಕಂಥದ್ದು ಹಾಗಾಗಿ ಈ ವಿಚಾರವನ್ನ ಗಂಭೀರವಾಗಿ ನಾವು ತೆಗೆದುಕೊಳ್ಬೇಕು ನಾವು ಒಂದು ರಾಜಕೀಯ ಪಕ್ಷ ನೋಡಿ ಯಾವ ದಿನ ಸೇರಿದೆ ನಾವು ದೆಹಲಿನಲ್ಲಿ ಇಪ್ಪತ್ತೇಳು ವರ್ಷಗಳ ನಂತರ ಭಾರತೀಯ ಜನತಾ ಪಾರ್ಟಿ ಸ್ವಂತ ಶಕ್ತಿಯ ಮೇಲೆ ಇವತ್ತು ದೆಹಲಿ ರಾಜ್ಯದಲ್ಲಿ ಸರ್ಕಾರವನ್ನ ಇವತ್ತು ನಮ್ಮ ಮುಖ್ಯಮಂತ್ರಿ ಇವತ್ತು ಸ್ವೀಕಾರ ಮಾಡಿದ್ದಾರೆ ಅಧಿಕಾರವನ್ನ ರೇಖಾ ಗುಪ್ತಾ ಅವರು ಒಬ್ಬ ಮಹಿಳಾ ಮಹಿಳೆಗೆ ಒಂದು ಅವಕಾಶವನ್ನ ಇವತ್ತು ಕೊಟ್ಟಿದ್ದಾರೆ ನಾನೇನು ಹೇಳಿಕೊಂಡಿದ್ದೇನೆ ಅಂತ ಹೇಳಿದ್ರೆ ಮುಂದಿನ ದಿನಗಳಿಗೂ ಸಹ ರಾಜ್ಯದಲ್ಲಿ ನಿಮ್ಮೆಲ್ಲರ ಸಹಕಾರದಿಂದ ಭಾರತೀಯ ಜನತಾ ಪಾರ್ಟಿ ಸ್ವಂತ ಶಕ್ತಿಯ ಮೇಲೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಬೇಕು ಪೀಡಿತ ಜನಾಂಗದ ಪರವಾಗಿ ನಾವು ಧ್ವನಿ ಎತ್ತಿದಾಗ ಮಾತ್ರ ಇವತ್ತು ಎಲ್ಲಾ ಸಮಾಜಗಳು ನಾವೇನು ಹೇಳ್ತೇವೆ ಇನ್ಕ್ಲೂಸಿವ್ ಪೊಲಿಟಿಕ್ಸ್ ಅಂತ ಹೇಳ್ತೇವೆ ಇನ್ಕ್ಲೂಸಿವ್ ಪೊಲಿಟಿಕ್ಸ್ ಅಂತ ಹೇಳ್ತೇವೆ ಹಾಗಾಗಿ ಇವತ್ತು ಇಂಥ ಗಂಭೀರವಾಗಿರ್ತಕ್ಕಂಥ ಸಮಸ್ಯೆ ನಮ್ಮ ಮುಂದೆ ಏನಿದೆ ಈ ರಾಜ್ಯ ಸರ್ಕಾರ ಒಣಗೇಡಿ ರಾಜ್ಯ ಸರ್ಕಾರ ಇವತ್ತೇನೋ ಆ ಸಮುದಾಯಗಳ ಅನ್ಯಾಯ ಮಾಡ್ತಾ ಇದೆ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಬೇಕಾಗಿದೆ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ ಈ ನಿಟ್ಟಿನಲ್ಲಿ ಈಗಾಗಲೇ ಚರ್ಚೆ ಆಗಿರೋ ಹಾಗೆ ಹದಿನಾಲ್ಕು ತಂಡಗಳನ್ನು ನಾವು ರೂಪಿಸ್ತಾ ಇದ್ದೇವೆ ಹದ್ನಾಲ್ಕು ತಂಡಗಳು ಎರಡೆರಡು ಲೋಕಸಭಾ ಕ್ಷೇತ್ರಗಳಲ್ಲಿ ನಾವು ಪ್ರವಾಸ ಮಾಡಬೇಕಾಗ್ತದೆ ಸಮಯ ಇಲ್ಲ ಯಾಕಂದ್ರೆ ಏಳನೇ ತಾರೀಕು ಬಜೆಟ್ ಮಂಡನೆ ಮಾಡ್ತಾರೆ ಮೂರನೇ ತಾರೀಕು ಅಧಿವೇಶನ ಪ್ರಾರಂಭ ಆಗ್ತದೆ ಅಂತ ಹೇಳಿದ್ರೆ ಅದರ ಮುಂಚಿತವಾಗಿ ನಮ್ಮ ಈ ಪ್ರವಾಸ ಮುಕ್ತಾಯ ಆಗಬೇಕು ಹಾಗಾಗಿ ಹದಿನಾಲ್ಕು ತಂಡಗಳಲ್ಲಿ ಪ್ರವಾಸ ಆಗಬೇಕು ಎರಡೆರಡು ಲೋಕಸಭಾ ಕ್ಷೇತ್ರ ಜವಾಬ್ದಾರಿ ತೆಗೆದುಕೊಂಡು ಆ ಜಿಲ್ಲೆಗಳಲ್ಲಿ ಪತ್ರಿಕಾಗೋಷ್ಠಿ ಆಗಬೇಕು ಅದೇ ರೀತಿ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿಯನ್ನು ಕೂಡ ಕೊಡಬೇಕಾಗ್ತದೆ ಆ ಜಿಲ್ಲೆಗಳಲ್ಲಿ ಎಲ್ಲ ಆ ಸಮುದಾಯಗಳ ಮುಖಂಡರ ಒಂದು ಸಭೆಯನ್ನು ಕೂಡ ನಾವು ಕರೆದು ಇದೆಲ್ಲವೂ ಕೂಡ ಭೂಲೋಕೋಷವಾಗಿ ಚರ್ಚೆ ಮಾಡಬೇಕಾಗ್ತದೆ ಇದನ್ನು ಯಶಸ್ವಿ ನಾವು ಮಾಡಬೇಕಾಗ್ತದೆ ಈ ನಿಟ್ಟಿನಲ್ಲಿ ಒಂದು ಈ ಕಾರ್ಯಾಗಾರ ಹಮ್ಮಿಕೊಂಡಿರ್ತಕ್ಕಂಥದ್ದು ಹಾಗಾಗಿ ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ ಇದನ್ನ ಅರ್ಥ ಮಾಡಿಕೊಂಡು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ